ಆ ದೇವರ ರಾಜ್ಯಕ್ಕೆ ನಮ್ಮನ್ನು ಸೇರಿಸಿಕೊಂಡು ದೇವರ ಕೃಪೆಯನ್ನು ನೆನೆಸಿ ಯಾವಾಗಲೂ ದೇವರಿಗೆ ಕೃತಜ್ಞತಾಸ್ತುತಿ ಮಾಡಬೇಕೆಂಬುದಾಗಿ ಕೊಲೊಸ್ಸೆಯರು ಬರೆದ ಪತ್ರಿಕೆಯಲ್ಲಿ ನಾವು ಓದ್ತಿದ್ದೇವೆ. ನಾವು ದೇವರ ವಾಕ್ಯವು ಏನು ಹೇಳ್ತದೆ ಅದು ನಮ್ಮದಾಗಿ ನಾವಾಗಿದ್ದೇವೆ. ನಮ್ಮನ್ನು ಕುರಿತಾಗಿ ದೇವರ ವಾಕ್ಯ ಏನು ಹೇಳ್ತದೆ ಅದು ನಾವಾಗಿದೆ, ಅದೇ ನಾವು. ಮತ್ತು ನಮ್ಮ ಕುರಿತಾಗಿ ನಮ್ಮ ಅಭಿಪ್ರಾಯ ಅಲ್ಲ, ದೇವರ ಅಭಿಪ್ರಾಯ. ದೇವರು ನನ್ನನ್ನು ಕುರಿತಾಗಿ ಏನು ಹೇಳ್ತದೋ ಅದನ್ನು ನಾನು ಒಪ್ಪಿಕೊಳ್ಳಬೇಕು. ದೇವರು ನನ್ನನ್ನು ನೋಡಿದ ಹಾಗೆ ನಾನು ನನ್ನನ್ನು ನೋಡುವಾಗ ನಮ್ಮ ಲೈಫ್ ಸಕ್ಸಸ್ ಆಗ್ತದೆ. ಅದೇ ಕೊಲೊಸ್ಸೆಯರು ಬರೆದ ಪತ್ರಿಕೆ ಒಂದನೇ ಹದಿಮೂರನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅಂಧಕಾರದ ದೊರೆತನದಿಂದ ನಮ್ಮನ್ನು ಬಿಡಿಸಿ ತನ್ನ ಕುಮಾರನ ರಾಜ್ಯದೊಳಗೆ ನಮ್ಮನ್ನು ಸೇರಿಸಿದರು. ಅಂಧಕಾರದ ದೊರೆತನದಿಂದ ನಮ್ಮನ್ನು ಬಿಡಿಸಿ, ಇನ್ನು ನಾವು ಅಂಧಕಾರದ ದೊರೆತನದಲ್ಲಿ ಇಲ್ಲ. ನಾವು ಅಂಧಕಾರದ ಅಧಿಕಾರ, ಅಂಧಕಾರದ ಅಧಿಕಾರ ಏನು? ಸೈತಾನ ಅಧಿಕಾರದಲ್ಲಿ ನಾವಿಲ್ಲ. ನಾವೀಗ ಯಾರ ಅಧಿಕಾರದಲ್ಲಿ ಇದೆ? ಯೇಸು ಕ್ರಿಸ್ತನ ಇಟ್ಟು ನಂಬಿಕೆ ಮೂಲಕ ನಾವು ದೇವರ ಅಧಿಕಾರದಲ್ಲಿ ಇದೆ. ಯೇಸು ಕ್ರಿಸ್ತನ ರಾಜ್ಯದಲ್ಲಿ ನಾವಿದ್ದೇವೆ. ಆದ್ರೂ ಅದನ್ನ ಹದಿಮೂರನೇ ಹದಿನಾಲ್ಕನೇ ವಾಕ್ಯ ಹೇಳ್ತೇವೆ. ಕೊಲೊಸ್ಸೆಯರು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿಮೂರು ಹದಿನಾಲ್ಕನೇ ವಾಕ್ಯ ಹೇಳ್ತದೆ, ಆತನಲ್ಲಿ ನಮ್ಮ ಪಾಪ ಬಿಡುಗಡೆ ಆಯಿತು, ನಮ್ಮ ಪಾಪ ಪರಿಹಾರ ಆಯಿತು. ನಮ್ಮ ಯೇಸು ಕ್ರಿಸ್ತನ ನೀವು ನಂಬುವಾಗ ನಿಮ್ಮ ಪಾಪಗಳೆಲ್ಲ ದೇವರು ಕ್ಷಮಿಸಿ ತನ್ನ ಕುಮಾರನ ರಾಜ್ಯದಲ್ಲಿ ನಿಮ್ಮನ್ನು ಸೇರಿಸಿದ್ರಿ. ಇನ್ನು ನಿಮ್ಮ ಮೇಲೆ ಅಧಿಕಾರ ಇರುವುದು ಯೇಸು ಕ್ರಿಸ್ತನಿಗೆ ಮಾತ್ರ.